ನ್ಯಾಯವಾದಿಗಳ ಸಂಘಟನೆ ಭಾರತೀಯ ಅವಿಭಾಷೆ ಪರಿಷತ್ ಕೇರಳ ಘಟಕದ ರಾಜ್ಯ ನಾಯಕರ ಟ್ರೈನಿಂಗ್ ಕ್ಯಾಂಪ್. ನ್ಯಾಯವಾದಿಗಳ ಸಂಘಟನೆಯಾದ ಭಾರತೀಯ ಅವಿಭಾಷೆ ಪರಿಷತ್ ಕೇರಳ ಘಟಕದ ರಾಜ್ಯ ನಾಯಕರ ಟ್ರೈನಿಂಗ್ ಕ್ಯಾಂಪ್ ಮಂಜೇಶ್ವರ ಶ್ರೀಮದ್ ಅನಂತೇಶ್ವರ ದೇವಸ್ಥಾನದ ಬಳಿ ಇರುವ ವಿಬುಧೇಂದ್ರ ಕಲಾಮಂಟಪದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಪಿ ಈಶ್ವರನ್ ನೆರವೇರಿಸಿದರು. ಭಾರತೀಯ ವಿಕಾಸ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಎಂ ರಾಜೇಂದ್ರ ಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ರಾಷ್ಟ್ರೀಯ ಸಮಿತಿ ಸದಸ್ಯರಾದ ಶ್ರೀ ಕೆ ಶ್ರೀನಿವಾಸನ್ ಮಾತನಾಡಿದರು. ರಾಷ್ಟ್ರೀಯ working president Shri advocate MB. Nargund ಅವರು ವಿವಿಧ ವಿಷಯಗಳ ಬಗ್ಗೆ ಮಾತನಾಡಿದರು. ಅವಿಭಾಷೆಯ ಪರಿಷತ್ ಕಾಸರಗೋಡು ಜಿಲ್ಲಾ ಕಾರ್ಯದರ್ಶಿ ಅಡ್ವೊಕೇಟ್ ನವೀನ್ ರಾಜ್ ಸ್ವಾಗತಿಸಿ, ಅವಿಭಾಷೆ ಪರಿಷತ್ತು ಕಣ್ಣೂರು ಜಿಲ್ಲಾ ಕಾರ್ಯದರ್ಶಿ ಜೋಜು ವಂದಿಸಿದರು.
Of two pages only. Now, the effort of this author is to enlarge, and I am trying to dissect the subject with reference to connecting to the roots. See, for everything there will be a root. Then comes the stem, tree, flower. Adhivakta Parishad's object is, one is given to the common man. I and you are sitting about 30 plus years.